ಇತ್ತೀಚೆಗೆ ಕೇಂದ್ರ ಕಾರ್ಮಿಕ ಸಚಿವರು ಈಗ ಡೆಲ್ಲಿಯಲ್ಲಿ ಕರೆದಿ ಕಾಂಕ್ರೀಟ್ ಯೂನಿಯನ್ನ ಈ ಫೋರ್ ಕೋಡ್ ಬಗ್ಗೆ ಚರ್ಚೆ ಮಾಡಿದ್ರು. ಆ ಫೋರ್ ಕೋಡ್ ಬಗ್ಗೆ ಹಲವಾರು ಯೋಜನೆಗಳು ತಂದಿರಿಂದ ಕಾಂಕ್ರೀಟ್ ಯೂನಿಯನ್ ಮತ್ತು National Front of Union Trade Union ಕೇಂದ್ರ ಸರ್ಕಾರ ಕಾರ್ಮಿಕರ ಕಾಯ್ದೆ ತಂದು ತಂದಿರೋದಕ್ಕೆ ಸ್ವಾಗತ ಕೊಡ್ತೀವಿ. ಈ ಕಾರ್ಮಿಕರ ಕಾಯ್ದೆಗಳಲ್ಲಿ ಹಲವಾರು ಯೋಜನೆಗಳು ಒಳ್ಳೇದಾಗಿದೆ ಕಾರ್ಮಿಕರ ಪರವಾಗಿ. ಆದ್ರೆ ಆಡಳಿತ ಅಧಿಕಾರ ಮ್ಯಾನೇಜ್ಮೆಂಟ್ಗೆ ತುಂಬಾ ಲಾಸ್ ಆಗುತ್ತೆ. ಇದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಕಾರ್ಮಿಕರಿಗೆ ತಿಳುವಳಿಕೆ ಮಾಡೋಕಾಯ್ತು. ಕೆಲವು ಸಂಘಟನೆಗಳು ತಪ್ಪು ದಾರಿಯಲ್ಲಿ ತಗೊಂಡೋಗ್ತಾ ಇದ್ದಾರೆ. ಇದು N F E T support, B M S ಭಾರತೀಯ ಮಜ್ದೂರ್ ಸಂಘ ಆಲ್ಸೋ ಸಪೋರ್ಟ್ ಕೊಡ್ತಾ ಇದೆ ಕೇಂದ್ರ ಕಾರ್ಮಿಕರಿಗೆ. ಈ ಯೋಜನೆಯಲ್ಲಿ ಮುಖ್ಯವಾಗಿ ಮುಂಚೆ ಎಲ್ಲ ಬಂದು ಒಂದೊಂದು ರಾಜ್ಯದಲ್ಲಿ ವೇತನ ಇತ್ತು. ಆದ್ರೆ ಇವತ್ತು ಕೇಂದ್ರ ಕಾರ್ಮಿಕರ ಕಾಯ್ದೆಯಲ್ಲಿ ಇಡೀ ಭಾರತ ದೇಶದಲ್ಲಿ ಒಂದೇ ವೇತನ ಇರಬೇಕು ಅಂತ ತಂದವ್ರೆ. ಅದಕ್ಕೆ ನಾವು ಸ್ವಾಗತ ಕೊಡ್ತೀವಿ. ಅದೇ ತರ ಮೆಡಿಕಲ್ ಚೆಕಪ್ ನಲವತ್ತು ವರ್ಷ ಆದ್ಮೇಲೆ ಕಂಪಲ್ಸರಿ ಗುತ್ತಿಗೆ ಕಾರ್ಮಿಕ ಇರ್ಬೋದು, ಅವ್ನ್ ಡೈಲಿ ಕಾರ್ಮಿಕ ಇರ್ಬೋದು, ಪರ್ಮನೆಂಟ್ ಲೇಬರ್ ಇರ್ಬೋದು, ಎಲ್ಲಾ ಕಾರ್ಮಿಕರಿಗೂ ನಲವತ್ತು ವಯಸ್ಸಾದ್ಮೇಲೆ ಕಂಪಲ್ಸರಿ ವರ್ಷಕ್ಕೊಂದ್ಸಲಿ ಮೆಡಿಕಲ್ ಚೆಕಪ್ ಮಾಡ್ಬೇಕಂತ ಹೇಳಿದ್ದಾರೆ. ಅದು ಕಾನೂನು ತಂದಿರೋದ್ರಿಂದ ನಮ್ಗೆ ತುಂಬಾ ಒಳ್ಳೇದಾಗಿದೆ. ಅದೇ ರೀತಿಯಾದ ಯಾವುದೇ ಕಾರ್ಖಾನೆ, ರೈಲ್ವೇಸ್ ಇರ್ಬೋದು, ಫುಡ್ ಕಾರ್ಪೊರೇಷನ್ ಇರ್ಬೋದು, ಸ್ಟೇಟ್ ಹೈವೇ ಇರ್ಬೋದು, ಇ ಎಸ್ ಎಲ್ ಕೆಲಸ ಕಾರ್ಮಿಕರಿಗೆ ಅಪಾಯಿಂಟ್ಮೆಂಟ್ ಲೆಟರ್ ಕೊಡದೇ ಇದ್ರು. ಇವಾಗ ಕಂಪಲ್ಸರಿ ಅಪಾಯಿಂಟ್ಮೆಂಟ್ ಲೆಟರ್ ಕೊಡ್ಬೇಕಂತ ತಂದವ್ರೆ. ಅದೊಂದು ಕಾನೂನು ಖುಷಿ ಆಗುತ್ತೆ. ಅದು ಇನ್ನೊಂದು ಮುಖ್ಯವಾಗಿ ಫಿಕ್ಸೆಡ್ ಟರ್ಮ್ ಟ್ರೈನಿ ಅಂತ ಎಫ್ ಟಿ ಇ ಅಂತ ಇತ್ತು. ಇತ್ತೀಚೆಗೆ ಸುಮಾರು ಕಾರ್ಖಾನೆಯಲ್ಲಿ ಎಫ್ ಟಿ ಇಗೆ ಅವ್ರಿಗೆ ಟ್ರೈನಿಂಗ್ ಮಾಡಿ ಆಚೆ ಕಳಿಸ್ತಾ ಇದ್ರು. ಈ ಕಾನೂನಲ್ಲಿ ಏನ್ ತಂದವ್ರಂದ್ರೆ ಎಫ್ ಟಿ ಇಗೆ ಸಮಾನ ವೇತನ ಸಮಾನ ಸಂಬಳ, ಪರ್ಮನೆಂಟ್ ಎಂಪ್ಲಾಯ್ ಏನ್ ಸಂಬಳ ಸಿಗುತ್ತೋ ಅದೇ ಸಂಬಳ ಕೊಡಬೇಕು ಅಂತ ಕಾನೂನು ತಂದವ್ರೆ. ಅದಕ್ಕೆ ತುಂಬಾ ತುಂಬಾ ನಾವು ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ಹೇಳ್ತೀವಿ. ಆ ರೀತಿಯಲ್ಲಿ ಟ್ರೈನಿಂಗ್ ಮಾಡಿದ್ಮೇಲೆ ಗ್ರಾಜ್ಯುಟಿ ಕೊಡದ್ರೆ ಇದ್ರು. ಆ ಗ್ರಾಜ್ಯುಟಿ ಕೊಡಕ್ಕೆ ಅದೊಂದು ಕಾನೂನು ತಂದವ್ರು. ಇತ್ತೀಚೆಗೆ ಗ್ರಾಜ್ಯುಟಿ ಇಲ್ದ್ರೆ ಇತ್ತು, ಆ ಗ್ರಾಜ್ಯುಟಿ ತರಕ್ಕೆ ಕಾನೂನು ತಂದವರು. ಅದಕ್ಕೂ ನಾವು ಸ್ವಾಗತ ಮಾಡ್ತೀವಿ. ಮೆಟರ್ನಿಟಿ ಬೆನಿಫಿಟ್ ಕೇಂದ್ರ ಕಾರ್ಮಿಕ ಈಗ ದೂರದರ್ಶನ ಇರ್ಬೋದು, ಫುಡ್ ಕಾರ್ಪೊರೇಷನ್ ಇರ್ಬೋದು, ಇ ಎಸ್ ಸಿ ಇರ್ಬೋದು, ಬೇರೆ ಯಾವುದೇ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಕಾರ್ಮಿಕ ಗುತ್ತಿಗೆ ಕಾರ್ಮಿಕರು ಕೆಲಸ ಮಾಡೋ ಮೆಟರ್ನಿಟಿ ಆಕ್ಟ್ ಅಲ್ಲಿ ಹೋದಾಗ ನಾವು ಕೇಸ್ ಹಾಕಿದಾಗ ಮೆಟರ್ನಿಟಿ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಆಕ್ಟ್ ಇಲ್ಲ, ಸ್ಟೇಟ್ ಗೌರ್ಮೆಂಟ್ ಹೋಗ್ಬೇಕಾಯ್ತು. ಇವಾಗ ಆಕ್ಟ್ ಅಲ್ಲಿ ಏನಾಯ್ತು ಅಂದ್ರೆ ಸೇಮ್ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಕೇಸ್ ಫೈಲ್ ಮಾಡೋಕು ಅದೇ ತರ ತಂದವರೆ. ಅದೇ ತರ ಪೇಮೆಂಟ್ ವೇಜಸ್ ಆಕ್ಟ್ ಅಲ್ಲೂ ಏನಾಯ್ತು ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ನಾವು ಪೇಮೆಂಟ್ ಸಂಬಳ ಕೊಟ್ಟಿಲ್ಲ ಗುತ್ತಿಗೆ ಕಾರ್ಮಿಕರು ಸಂಘ ಕಾಂಟ್ರಾಕ್ಟರ್, ನಾವು ಸ್ಟೇಟ್ ಗೌರ್ಮೆಂಟ್ ಹೋಗಾಯ್ತು. ಇವಾಗ ಈ ಕಾಯ್ದೆಯಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಕೇಸ್ ಫೈಲ್ ಮಾಡಕ್ಕೆ ಕಾನೂನು ತಂದವ್ರೆ. ಇದೆಲ್ಲ ತಂದ್ರಿಂದ ಕಾರ್ಮಿಕರಿಗೆ ಒಳ್ಳೇದಾಗಿದೆ, ಆಡಳಿತ ಅಧಿಕಾರಿಗಳಿಗೆ ತುಂಬಾ ಲಾಸ್.